ಈ Hanumanthu ನಮ್ಮ ಲೋಕಸಭಾ ಕ್ಷೇತ್ರದವರು ಇವರು.
Super sir.
ಚಿಲ್ಲೂರು ಬಡ್ನಿ, ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಅವರು.
ಹೌದ್ರಿ ಸರ್.
ಹಾಗಾಗಿ ಈತನ ಬಗ್ಗೆ ಮೊದಲಿಂದ ಬಹಳ ಆತ್ಮೀಯತೆ ಅದ. ಬಿಗ್ ಬಾಸ್ ವಿನ್ನರ್ ಆಗಿ, ಒಳ್ಳೆಯ ಹಾಡುಗಾರನಾಗಿ ನೋಡ್ರಿ, ಒಬ್ಬ ಮನುಷ್ಯ ಪ್ರಯತ್ನ ಮಾಡಿದರೆ, ಸಂಯಮದಿಂದ ಇದ್ದರೆ, ತಾನು ಮಾಡುವ ಕಾಯಕದಲ್ಲಿ ದೇವರನ್ನ ಕಂಡ್ರೆ ಅವನು ಉನ್ನತಕ್ಕೆ ಹೋಗ್ತಾನೆ ಅನ್ನೋಲಿಕ್ಕೆ ಹನುಮಂತು ಒಂದು ಉದಾಹರಣೆ. ಯಾಕಂದ್ರೆ ಕುರಿ ಕಾಯ್ಕೋತ ಇದ್ದವ. ಅನೇಕ ಸರ್ತಿ ನಾವು ಯಾವುದಾದ್ರೂ ಒಂದು ವೃತ್ತಿಯನ್ನ ಮಾಡ್ಬೇಕಾದ್ರೆ ಕೀಳರಿಮೆ ಇರ್ತದ, ಅದು ಯಾವುದು ಇರಲಾರದೆ ತನ್ನ ಕಾಯಕದಲ್ಲಿ ಅತ್ಯಂತ ನಿರ್ವಂಚನೆಯಿಂದ ಕೆಲಸ ಮಾಡಿದ್ರಿಂದ ಇವತ್ತ ಹನುಮಂತು ಬಿಗ್ ಬಾಸ್ ದಲ್ಲಿ ಬಾಸ್ ಆಗಿ ಹೊರಗೆ ಬಂದಾನೆ ಇವತ್ತ.
Thank you.
ದೇವ್ರು ಒಳ್ಳೇದು ಮಾಡ್ಲಿ ಹನುಮಂತ.
ಆಯ್ತು.
Thank you.
ಬಹಳ ದೊಡ್ಡ ಮಾತು ಸರ್, thank you. ನೀವು ಬಹಳ ಚೆನ್ನಾಗಿ ಹಾಡಿದ್ರಿ ಸರ್, ಇಡೀ ಹಾಡು ಹಾಡಿದ್ರಿ. Thank you sir.
ಧನ್ಯವಾದಗಳು ಸರ್. ನಿಜವಾಗ್ಲೂ ಇನ್ನೊಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಪ್ರಹ್ಲಾದ್ ಜೋಶಿ ಸರ್ ಅವ್ರಿಗೆ.
ಈ Hanumanthu ನಮ್ಮ ಲೋಕಸಭಾ ಕ್ಷೇತ್ರದವರು ಇವರು.
Super sir.
ಚಿಲ್ಲೂರು ಬಡ್ನಿ, ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಅವರು.
ಹೌದ್ರಿ ಸರ್.
ಹಾಗಾಗಿ ಈತನ ಬಗ್ಗೆ ಮೊದಲಿಂದ ಬಹಳ ಆತ್ಮೀಯತೆ ಅದ. ಬಿಗ್ ಬಾಸ್ ವಿನ್ನರ್ ಆಗಿ, ಒಳ್ಳೆಯ ಹಾಡುಗಾರನಾಗಿ ನೋಡ್ರಿ, ಒಬ್ಬ ಮನುಷ್ಯ ಪ್ರಯತ್ನ ಮಾಡಿದರೆ, ಸಂಯಮದಿಂದ ಇದ್ದರೆ, ತಾನು ಮಾಡುವ ಕಾಯಕದಲ್ಲಿ ದೇವರನ್ನ ಕಂಡ್ರೆ ಅವನು ಉನ್ನತಕ್ಕೆ ಹೋಗ್ತಾನೆ ಅನ್ನೋಲಿಕ್ಕೆ ಹನುಮಂತು ಒಂದು ಉದಾಹರಣೆ. ಯಾಕಂದ್ರೆ ಕುರಿ ಕಾಯ್ಕೋತ ಇದ್ದವ. ಅನೇಕ ಸರ್ತಿ ನಾವು ಯಾವುದಾದ್ರೂ ಒಂದು ವೃತ್ತಿಯನ್ನ ಮಾಡ್ಬೇಕಾದ್ರೆ ಕೀಳರಿಮೆ ಇರ್ತದ, ಅದು ಯಾವುದು ಇರಲಾರದೆ ತನ್ನ ಕಾಯಕದಲ್ಲಿ ಅತ್ಯಂತ ನಿರ್ವಂಚನೆಯಿಂದ ಕೆಲಸ ಮಾಡಿದ್ರಿಂದ ಇವತ್ತ ಹನುಮಂತು ಬಿಗ್ ಬಾಸ್ ದಲ್ಲಿ ಬಾಸ್ ಆಗಿ ಹೊರಗೆ ಬಂದಾನೆ ಇವತ್ತ.
Thank you.
ದೇವ್ರು ಒಳ್ಳೇದು ಮಾಡ್ಲಿ ಹನುಮಂತ.
ಆಯ್ತು.
Thank you.
ಬಹಳ ದೊಡ್ಡ ಮಾತು ಸರ್, thank you. ನೀವು ಬಹಳ ಚೆನ್ನಾಗಿ ಹಾಡಿದ್ರಿ ಸರ್, ಇಡೀ ಹಾಡು ಹಾಡಿದ್ರಿ. Thank you sir.
ಧನ್ಯವಾದಗಳು ಸರ್. ನಿಜವಾಗ್ಲೂ ಇನ್ನೊಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಪ್ರಹ್ಲಾದ್ ಜೋಶಿ ಸರ್ ಅವ್ರಿಗೆ.
ಈ Hanumanthu ನಮ್ಮ ಲೋಕಸಭಾ ಕ್ಷೇತ್ರದವರು ಇವರು.
Super sir.
ಚಿಲ್ಲೂರು ಬಡ್ನಿ, ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಅವರು.
ಹೌದ್ರಿ ಸರ್.
ಹಾಗಾಗಿ ಈತನ ಬಗ್ಗೆ ಮೊದಲಿಂದ ಬಹಳ ಆತ್ಮೀಯತೆ ಅದ. ಬಿಗ್ ಬಾಸ್ ವಿನ್ನರ್ ಆಗಿ, ಒಳ್ಳೆಯ ಹಾಡುಗಾರನಾಗಿ ನೋಡ್ರಿ, ಒಬ್ಬ ಮನುಷ್ಯ ಪ್ರಯತ್ನ ಮಾಡಿದರೆ, ಸಂಯಮದಿಂದ ಇದ್ದರೆ, ತಾನು ಮಾಡುವ ಕಾಯಕದಲ್ಲಿ ದೇವರನ್ನ ಕಂಡ್ರೆ ಅವನು ಉನ್ನತಕ್ಕೆ ಹೋಗ್ತಾನೆ ಅನ್ನೋಲಿಕ್ಕೆ ಹನುಮಂತು ಒಂದು ಉದಾಹರಣೆ. ಯಾಕಂದ್ರೆ ಕುರಿ ಕಾಯ್ಕೋತ ಇದ್ದವ. ಅನೇಕ ಸರ್ತಿ ನಾವು ಯಾವುದಾದ್ರೂ ಒಂದು ವೃತ್ತಿಯನ್ನ ಮಾಡ್ಬೇಕಾದ್ರೆ ಕೀಳರಿಮೆ ಇರ್ತದ, ಅದು ಯಾವುದು ಇರಲಾರದೆ ತನ್ನ ಕಾಯಕದಲ್ಲಿ ಅತ್ಯಂತ ನಿರ್ವಂಚನೆಯಿಂದ ಕೆಲಸ ಮಾಡಿದ್ರಿಂದ ಇವತ್ತ ಹನುಮಂತು ಬಿಗ್ ಬಾಸ್ ದಲ್ಲಿ ಬಾಸ್ ಆಗಿ ಹೊರಗೆ ಬಂದಾನೆ ಇವತ್ತ.
Thank you.
ದೇವ್ರು ಒಳ್ಳೇದು ಮಾಡ್ಲಿ ಹನುಮಂತ.
ಆಯ್ತು.
Thank you.
ಬಹಳ ದೊಡ್ಡ ಮಾತು ಸರ್, thank you. ನೀವು ಬಹಳ ಚೆನ್ನಾಗಿ ಹಾಡಿದ್ರಿ ಸರ್, ಇಡೀ ಹಾಡು ಹಾಡಿದ್ರಿ. Thank you sir.
ಧನ್ಯವಾದಗಳು ಸರ್. ನಿಜವಾಗ್ಲೂ ಇನ್ನೊಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಪ್ರಹ್ಲಾದ್ ಜೋಶಿ ಸರ್ ಅವ್ರಿಗೆ.